ಪ್ಲೀಸ್ ರಿಕ್ವೆಸ್ಟ್, ಮಾತಾಡ್ಬೋದಾ ಸರ್? ಅಲ್ಲ, ಮಾತಾಡ್ಬೋದಾ ಸರ್? ಒಂದು ಹೊಸ ವಿಚಾರ ಹೇಳೋದಕ್ಕೆ ಬಂದಿದ್ದೀರಿ. ನಿಮಗೆ ಇದು ಆಲ್ಮೋಸ್ಟ್ ಅಲ್ಲಿ ಗೊತ್ತಿರ್ಬೋದು. ನಾನು ಈ ವಿಚಾರ ಹೇಳ್ತಿರ್ಬೇಕಾದ್ರೆ ಪಕ್ಕದ ಬೋಗಿಯಲ್ಲಿ ಇವ್ರು ಇದ್ರು ಸರ್. ನಿಮ್ಮ ಹೆಸರು ಸರ್? ನಿಮ್ಮೂರು? ಇವ್ರು ಹಾವೇರಿಯವರು, ಆನಂದ್ ಅಂತೇಳಿ. ಈ ವಿಚಾರ ನೋಡಿ ಸರ್, ನಮಗೆ ಗೊತ್ತು ಈ ವಿಚಾರ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳಿದಂತ ವಿಚಾರ ಏನಿಲ್ಲ ಸರ್, ಸಿಂಪಲ್ಲು. ನಾವೆಲ್ಲರೂ ಕೂಡ ಟ್ಯಾಕ್ಸ್ ಕಟ್ತಾ ಇದೀವಿ, ತೆರಿಗೆ ಕಟ್ತಾ ಇದೀವಿ, ಗೊತ್ತಲ್ಲ ಸರ್? ಎಲ್ಲರೂ ಕಟ್ತಾ ಇದೀವಲ್ವಾ? ಇಷ್ಟೆಲ್ಲ ಕಟ್ಟಿ ಇದು ಯಾವ ಸರ್ಕಾರ ಅಂದ್ರೆ ಯಾರು ಏನ್ ಹೇಳ್ತೀರಾ ಸರ್? ಇದು ಕರ್ನಾಟಕದಲ್ಲಿ ಏನಾದ್ರು ಈಗ ಸರ್ಕಾರ ಯಾವ್ದು ಅಂದ್ರೆ ಯಾರು ಯಾರು ಹೇಳ್ಬೋದಾ? ಹೌದಲ್ವಾ ಸರ್? ಇದು ಸಿದ್ದರಾಮಯ್ಯ ಅವ್ರ ಸರ್ಕಾರ ಅಂತ ಹೇಳ್ತೀವಿ, ಇದು ಇಲ್ಲ ಅಂದ್ರೆ ಮೋದಿ ಅವ್ರ ಸರ್ಕಾರ ಅಂತ ಹೇಳ್ತೀವಿ. ಈ ತಪ್ಪುಗಳು ನಮ್ಮಲ್ಲಿ ನಡೀತಾ ಇದಾವೆ. ಈ ಜಾಗೃತಿ ಬರ್ಬೇಕು ಸರ್. ಇದು ಸಿದ್ದರಾಮಯ್ಯನವ್ರ ಸರ್ಕಾರ ಅಲ್ಲ, ಇದು ಮೋದಿ ಅವ್ರ ಸರ್ಕಾರನೂ ಅಲ್ಲ, ಇದು ಬಿಜೆಪಿನೂ ಅಲ್ಲ, ಕಾಂಗ್ರೆಸ್ ಅಲ್ಲ, ಅಥವಾ ಇತರ ಪಕ್ಷಗಳು ಜೆಡಿಎಸ್ ಅಲ್ಲ ಸರ್. ಇದು ನನ್ನ ಸರ್ಕಾರ, ಇದು ಕರ್ನಾಟಕ ಸರ್ಕಾರ, ಇದು ಭಾರತ ಸರ್ಕಾರ. ಇವತ್ತೇನಾಗಿದೆ ಅಂದ್ರೆ ಟಿವಿ ಮಾಧ್ಯಮಗಳಲ್ಲಿ ನೀವು ನೋಡಿರ್ಬೋದು, ಹೊಸ ಪಕ್ಷಗಳು ಬಂದಿದಾವೆ. ನಮ್ಮ ಕರ್ನಾಟಕದಲ್ಲೇ ಪ್ರಾದೇಶಿಕವಾಗಿ ಪಕ್ಷಗಳು ಬಂದಿದಾವೆ. ಆ ಪಕ್ಷಗಳ ಬಗ್ಗೆ ವಿಚಾರ ಹೇಳ್ತಾ ಇಲ್ಲ. ಆ ಅನಿವಾರ್ಯ ಘಟ್ಟದಲ್ಲಿ ಇರೋದ್ರಿಂದ ನಾನು ಈ ವಿಷಯ ನಿಮಗೆ ತಲುಪಿಸಲೇಬೇಕು. ಯಾಕೆಂದ್ರೆ ಇದು ನನ್ನ ಜವಾಬ್ದಾರಿ ಸರ್. ಆ ಜವಾಬ್ದಾರಿ ನಾನು ತಾಣ್ತಾ ಇದ್ದೀನಿ. ಏನಂದ್ರೆ ಪ್ರಜಾಕೀಯ ಅಂತ ಒಂದು ಪಕ್ಷ ಇದೆ ಸರ್. ಅದು ಸಭೆ ಮಾಡಲ್ಲ, ನಾನು ಸಭೆ ಸಮಾರಂಭ ಮಾಡಲ್ಲ, ರ್ಯಾಲಿ ಮಾಡಲ್ಲ ಅಂತ ಹೇಳ್ತಾ ಇದ್ದೀವಿ. ಫಸ್ಟ್ ಆಫ್ ಆಲ್ ಯಾಕೆ ಮಾಡಲ್ಲ ಅಂತ ಹೇಳ್ತಾ ಇದೆ ಅಂದ್ರೆ, ಅದೆಲ್ಲದೂ ಕೂಡ ಮಾಡಿದ್ರೆ ಅದನ್ನ ನೀವು ನೋಡೋದು ಮತ್ತೆ ಟಿವಿಯಲ್ಲೇ. ಒಂದಿಷ್ಟು ಜನ ಸಭೆ ಕರ್ಕೊಂಡ್ಬರ್ಬೇಕು, ಸಮಾರಂಭ ಮಾಡ್ಬೇಕು, ಅದ್ರ ದುಡ್ಡು ಎಷ್ಟು ಹೋಯ್ತು ಸರ್? ಇವತ್ತು ಎಲ್ಲರ ಕೈಯಲ್ಲೂ ಮೊಬೈಲ್ ಇದೆ ಅಲ್ವಾ ಸರ್? ಇದೆ ಅಲ್ವಾ ಸರ್? ನೋಡ್ತಾರಲ್ವಾ ಸರ್? ಈ ಪಕ್ಷ ಏನ್ ಹೇಳ್ತಾ ಇದೆ ಅಂದ್ರೆ, ಒಂದ್ ಎರಡ್ ಮೂರು ಎಂ ಬಿ ಅಲ್ಲೇ ಒಂದು ಆ್ಯಪ್ ಇದೆ, ಒಂದು ವೆಬ್ಸೈಟ್, ಇನ್ನೊಂದ್ರ ಮುಖಾಂತರ ಕೂಡ ನಿಮ್ಮನ್ನು ತಲುಪ್ತೀವಿ, ಬಾಯಿಂದ ಬಾಯಿಗೆ ತಲುಪ್ತೀವಿ ಸರ್. ಇವತ್ತು ಟ್ರೈನ್ ಇದೆ, ನೀವೆಲ್ಲ ಟ್ರೈನಲ್ಲಿ ಜರ್ನಿ ಮಾಡ್ತಾ ಇದ್ರಿ ಅಂದ್ರೆ ಒಂದಲ್ಲ ಒಂದಿನ ಮುಂಚೆ ಟ್ರೈನಲ್ಲಿ ಜರ್ನಿ ಮಾಡಿದಿರಾ, ಹೌದಲ್ಲ ಸರ್? ಟ್ರೈನಲ್ಲಿ ನೀವು ನೋಡಿರ್ಬೋದು, ಎ ಸಿ ಕೋಚ್ಗಳು ಇರ್ತಾವಲ್ಲ ಸರ್, ಹದಿನೈದು ಇಪ್ಪತ್ತು ಎ ಸಿ ಕೋಚು, ಕೊನೆ ಒಂದ್ ಕೋಚು, ಆ ಕಡೆ ಮುಂದ್ಗಡೆ ಒಂದ್ ಕೋಚು, ಜನರಲ್ಲು ಸರ್. ಎಷ್ಟು ಜನ ಟಿಕೆಟ್ ತಗೊಂಡಿದ್ದಾರೆ ಅನ್ನೋ ಮಾಹಿತಿ ಇರುತ್ತೆ. ಆದ್ರೂ ಕೂಡ ಇವತ್ತು ಆ ಕೋಚ್ಗಳಲ್ಲಿ ಟಾಯ್ಲೆಟ್ ಅಲ್ಲೂ ಕೂಡ ಕುತ್ಕೊಂಡು ಹೋಯ್ದಿ ನಾವು, ತುಂಬಿರುತ್ತೆ, ರಶ್ ಇರುತ್ತೆ. ಈ ಬೋಗಿಗಳಲ್ಲಿ ಮಲ್ಕೊಂಡು ಹೋಗುವಷ್ಟು ಬೆಡ್ಶೀಟು, ರಗ್ಗು ಎಲ್ಲ ಕೊಟ್ಟು ಸರ್ ದುಡ್ಡು ಕೊಟ್ಟಿದ್ದಾರೆ ಇಲ್ಲ ಅಂತ ಹೇಳ್ತಿಲ್ಲ. ನಾವು ದುಡ್ಡು ಕೊಟ್ಟಿದೀವಲ್ಲ ಸರ್, ನಾವು ರೈಲಲ್ಲಿ ದುಡ್ಡು ಕೊಟ್ಟಿದೀವಲ್ಲ ಸರ್, ನಮ್ದು ರೈಲ್ ಅಲ್ವಾ ಸರ್ ಇದು, ಹೌದಲ್ವಾ ಸರ್? ನಮ್ಮನ್ ಬ್ಯಾಲೆನ್ಸ್ ಇಟ್ಕೊಂಡಿದಾರ ಸರ್. ಆ ಕಡೆ ಈ ಕಡೆ ಜನ ಇಲ್ಲಿ ತುಂಬಿರ್ತಾರೆ, ಇಲ್ಲಿ ಟಾಯ್ಲೆಟ್ ಅಲ್ಲಿ ನೀರಿಲ್ಲ, ಟಾಯ್ಲೆಟ್ ಒಳಗೆ ಕುತ್ಕೊಂಡಿದೀವಿ. ಇಲ್ಲಿ ಟಾಯ್ಲೆಟ್ ನ ಗಂಟೆ ಗಂಟೆಗೂ ಬಂದು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಇವತ್ತು ಟ್ರೈನ್ ಅಲ್ಲಿ ಸರ್ ಎಷ್ಟು ಟೆಕ್ನಾಲಜಿ ಮುಂದುವರೆದಿದೆ. ಈ ನಿಲ್ದಾಣ ಇದು ಅಂತ ಅನೌನ್ಸ್ ಮಾಡ್ಬೋದು, ಆಗಿದೆಯಾ ಸರ್? ಆಗ್ಬೇಕಲ್ವಾ ಸರ್? ಇದನ್ನ ಬೇಕು ಅಂತ ಹೇಳೋದಕ್ಕೆ ಎಲ್ಲರೂ ಬರೆಯಂಗಿದೆಯಾ ಸರ್? ಅಂದ್ರೆ ಪ್ರಜಾ ಕೇಳ್ತಾರೆ ಇಷ್ಟೇ ವಿಚಾರ ಸರ್. ಒಂದು ವಾರ್ಡ್ ಇರುತ್ತೆ, ಒಂದು ಗ್ರಾಮ ಪಂಚಾಯತಿ ಇರುತ್ತೆ, ಒಂದು ಎಲೆಕ್ಷನ್ ನಡಿಬೇಕಾದ್ರೆ ಒಂದು ಎಂ ಎಲ್ ಎ ಕ್ಷೇತ್ರ ಅಂತ ಇರುತ್ತೆ, ಒಂದು ಚುನಾವಣಾ ಆಯೋಗ ಅಂತ ಇರುತ್ತೆ. ದುಡ್ಡು ಖರ್ಚು ಮಾಡಿ ಯಾರು ಕೂಡ ಪ್ರಚಾರ ಮಾಡೋ ಅವಶ್ಯಕತೆ ಇಲ್ಲ ಸರ್. ತೊಂಬತ್ ಸಾವಿರ ತೊಂಬತ್ತು ಲಕ್ಷ ಗಟ್ಟಲೆ ಒಬ್ಬ ಎಂ ಎಲ್ ಎಗೆ ಐದು ಲಕ್ಷ ಸಂಬಳ ಕೊಡ್ತೀವಿ, ಬೇಸಿಕ್ ಎಂಬತ್ ಸಾವಿರ ಅದೆಲ್ಲ ಇದ್ರು ಕೂಡ ಐದು ಲಕ್ಷ ಟಿ ಎ ಡಿ ಎ ಬತ್ತೆ ಅವ್ರ ಮನೇಲಿ ಆರೋಗ್ಯ ವ್ಯತ್ಯ ಆದ್ರೆ ಎಲ್ಲ. ಆದ್ರೆ ನಮ್ಮನೆಯವ್ರ ಆಸ್ಪತ್ರೆಗೆ ಹೋದ್ರೆ ಬೆಡ್ ಸಿಗಲ್ಲ. ಕೆಲವೊಂದ್ಸತಿ ಆ ಆಸ್ಪತ್ರೆಗಳು ಖಾಲಿ ಹೊಡೆದಿರೋದು ನೋಡಿದೀವಿ. ಯಾಕೆ ಅಂದ್ರೆ ಅಲ್ಲಿ ಹೋದ್ ಏನು ಆಗಲ್ಲ ಮಾರಾಯ, ಬೇಡ ಮಾರಾಯ.
ಅಂದ್ರೆ ಹೆಂಗಾಗಿದೆ ಅಂದ್ರೆ, ಏ ಗೌರ್ಮೆಂಟ್ ಹಾಸ್ಪಿಟ್ಲ್ ಹಣೆ ಬರ ಅಷ್ಟೇ ಕಣ, ಏ ಗೌರ್ಮೆಂಟ್ ಶಾಲೆ ಹಣೆ ಬರನೇ ಅಷ್ಟೇ ಕಣ, ಯಾಕೆ ಇಷ್ಟು ನೆಗ್ಲೆಕ್ಟ್ ಸರ್? ನಾವೆಲ್ಲ ಪ್ರೀಪೇಡ್ ಗ್ರಾಹಕರು ಅಂದ್ರೆ ಫೋನ್ ಪೇ ಫೋನ್ ಗೊತ್ತಿದೆಯಲ್ಲ ಸರ್, ಪೋಸ್ಟ್ ಪೇಡ್ ಪ್ರೀಪೇಡ್. ಮುಂಚೆ ದುಡ್ಡು ಹಾಕಿ ಮಾತಾಡೋದು, ಆ ನಂತರ ಮಾತಾಡಿ ದುಡ್ಡು ಕಟ್ಟೋದು ಪೋಸ್ಟ್ ಪೇಡ್. ನಾವೆಲ್ಲ ಆಲ್ರೆಡಿ ಟ್ಯಾಕ್ಸ್ ಕಟ್ತಾ ಇದೀವಿ. ಈ ರೈಲ್ ಬರೋದಕ್ಕೆ ನಮ್ಮ ಅಪ್ಪ ಟ್ಯಾಕ್ಸ್ ಕಟ್ಟಿದ್ದ, ನಮ್ಮ ಅಜ್ಜ ಟ್ಯಾಕ್ಸ್ ಕಟ್ಟಿದ್ದ, ಇವತ್ತು ಓಡ್ತಾ ಇರೋದು ನನ್ನ ಟ್ಯಾಕ್ಸ್ ಅಲ್ಲೇ, ಹೌದಲ್ಲ ಸರ್? ಈ ಟಿಕೆಟ್ ಅಲ್ಲಿ ನಮ್ ಟ್ಯಾಕ್ಸ್ ಇದೆ. ಯಾರಾದ್ರೂ ನಿಮ್ ದುಡ್ಡು ಎಷ್ಟಿದೆ ಅಂತ ಹೇಳ್ತಾ ಇದಾರ ಸರ್? ಲೆಕ್ಕ ಕೊಡ್ತಾ ಇದಾರ? ಪಾರದರ್ಶಕತೆ ಇಲ್ಲ. ಈ ಈ ಪಕ್ಷ ಹೇಳ್ತಾ ಇದೆ art of governance, accountability, responsibility, transparency. ಹೆಂಗ್ ಕೊಡ್ತೀರಪ್ಪ? ಇವತ್ತಿನ ಟೆಕ್ನಾಲಜಿ ಬಳಸ್ಕೊಂಡು ನಮ್ಮ ವಾರ್ಡ್ ಅಲ್ಲಿ ಎಷ್ಟು ದುಡ್ಡಿದೆ, ಏನೆಲ್ಲ ಕೆಲಸ ಬೇಕಾಗಿದೆ, ಇಷ್ಟೇ ವಿಚಾರ. ನಾವೊಂದ್ ಸಾವಿರ ಜನ ಇರ್ತೀವಿ ನೋಡ್ರಪ್ಪ, ನೀವೇ ಆಯ್ಕೆ ಮಾಡೋದು ಸೆಲೆಕ್ಷನ್. ಯಾರೋ ಒಬ್ಬ ಕೆಲಸಗಾರನ್ನ ನೀವೇ ಆಯ್ಕೆ ಮಾಡೋದು, ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನ ನೀವು ಆಯ್ಕೆ ಮಾಡ್ಬೋದಲ್ವ ಸರ್? ಒಬ್ಬ ಎಂ ಎಲ್ ಎನ ನೀವು ಆಯ್ಕೆ ಮಾಡ್ಬೋದು. ನಿಮಗೊಂದು ವೋಟಿಂಗ್ ಪವರ್ ಇದೆ, ಪ್ರಧಾನಮಂತ್ರಿಗೂ ಒಂದು ವೋಟಿಂಗ್ ಪವರ್ ಇದೆ, ನಿಮಗೂ ಒಂದು ವೋಟಿಂಗ್ ಪವರ್ ಇದೆ, ಒಂದೇ ಇರೋದು. ಅಂದಮೇಲೆ ಪ್ರಜಾಪ್ರಭುತ್ವದಲ್ಲಿ ನಾವೆಲ್ಲ ಪ್ರಜೆಗಳು ಪ್ರಭುಗಳಾಗ್ಬೇಕು. ಪ್ರಭುಗಳಾಗಿರೋದು ಯಾರು ಸರ್? ಝೀರೋ ಟ್ರಾಫಿಕ್ ಮಾಡ್ಕೊಂಡು ಓಡಾಡ್ತಿರೋದು ಯಾರು ಸರ್? ನಾವ್ ಅಲ್ಲಿ ಆಂಬುಲೆನ್ಸಿಗೆ ಟ್ರಾಫಿಕ್ ಆಗಿರುತ್ತೆ, ಆಂಬುಲೆನ್ಸ್ ಹೋಗಕ್ಕಾಗಲ್ಲ. ಹೇ ಸಾಹೇಬ್ರು ಬಂದ್ರು, ಬರ್ರಿ. ಹೆಂಗೆ ಸರ್? ಸಾಹೇಬ್ರು ಯಾರು ಸರ್?
ನಾವು ಮಾಡ್ದವ್ರು ನಾವು
ನಾವು ಸಾಹೇಬ್ರು, ನಾವು ಪ್ರಭುಗಳು. ಇದು ಆಗ್ತಾ ಇದೆಯಾ ಸರ್? ಇದು ಆಗ್ಬೇಕಾಗಿತ್ತಲ್ಲ ಸರ್, ಯಾಕೆ ಆಗ್ತಾ ಇಲ್ಲ ಸರ್?
ನಾವು ಸರಿ,
ನಾವು ಸರಿ ಇಲ್ಲ ಅಂದ್ರೆ ಸರಿ ಆಗ್ಬೇಕಲ್ವಾ ಸರ್?
ನಾನ್ ಸರಿ ಆಗ್ತೀನಿ, ಇವ್ರ ಗ್ಯಾರಂಟಿ ಇಲ್ಲ.
ಸರ್ ನಾನ್ ಸರಿ ಆಗ್ಬಿಡೋಣ ಸರ್, ನನಗೆ ಮಾತಾಡ್ಬೇಕಾಯ್ತು, ನಾನು ಆಗ್ಬಿಟ್ಟಿದ್ದೀನಿ, ಮಾತಾಡ್ತಾ ಇದೀನಿ. ನಿಮಗೆ ಈಗ ಅನಿಸ್ತಾ ನೀವು ಸರಿ ಆಗ್ಬಿಡಿ.
ಆ ಭಾವನೆ ಎಲ್ರಿಗೂ ಬರ್ಬೇಕು.
ಇಲ್ಲ ಬನ್ನಿ ಸರ್, ಅವ್ರು ಮಾತಾಡ್ತಾ ಇದಾರೆ ನೋಡಿ, ಅವ್ರು ತೋರಿಸಿ, ಆಕ್ಚುಲಿ ಅವ್ರು ನೋಡಿ ತೋರಿಸಿ, ನೀವು ಮಾತಾಡಿ ಸರ್, ಹೇಳಿ ಸರ್, ಏನ್ ಏನ್ ಬದಲಾವಣೆ ಆಗ್ಬೇಕು ಹೇಳಿ ಸರ್.
ಅಲ್ಲ, ನಾವು ಈ ಇದುವರೆಗೂ ಆ ಪಕ್ಷ ಸರಿ ಇಲ್ಲ, ಈ ಪಕ್ಷ ಸರಿ ಇಲ್ಲ ಅಂತ ಬೈಯೋದ್ಕಿಂತ ಮುಂಚೆ ನಾವು ಸರಿಯಾಗೋದು ನೋಡ್ಕೋಬೇಕು ಫಸ್ಟ್.
ನಾವು ಸರಿ ಆಗ್ಬೇಕು ಈಗ.
ನೀವು ಇಷ್ಟು ಎಫರ್ಟ್ ಆಗ್ತಾ ಇದ್ದೀರಾ, ಒಳ್ಳೇದಾಗ್ಲಿ, ಏ ಒಂದ್ ಒಳ್ಳೆ ಉದ್ದೇಶ ಇದೆ, ಎಫರ್ಟ್ ಆಗ್ತಾ ಇದ್ದೀರಾ, ಅದನ್ನ ನಾವು ಪಾಸಿಟಿವ್ ಆಗಿ ತಗೊಂಡು ನಾನು ಆಹಾ ಅದೇ ಅದನ್ನೇ ಹೇಳ್ತಿರೋದು.
ಹಾ ಸರ್, ಅದು ನಿಮಗೋಸ್ಕರ ಆಗ್ತಾ ಇಲ್ಲ ಸರ್ ಎಫರ್ಟ್, ನನಗೋಸ್ಕರ ಆಗ್ತಾ ಇದೀನಿ.
ಅಟ್ಲೀಸ್ಟ್ ನೀವು ಜನಜಾಗೃತಿ ಮಾಡ್ತಾ ಇದ್ದೀರಾ, ನೀವು ನಿಮ್ ಸ್ವಂತಕ್ಕೂ ಮಾಡ್ತಾ ಸ್ವಂತಕ್ಕೂ ಮಾಡ್ತಾ ಇದ್ದೀರಾ, ಪಬ್ಲಿಕ್ಗೂ ಮಾಡ್ತಾ ಇದ್ದೀರಾ.
ಹಾ
ಈ ಮನೋಭಾವ ಎಲ್ರಿಗೂ ಹೌದು, ನಿಮಗೆ ಒಳ್ಳೇದಾಗ್ಬೇಕು ಅನ್ನೋ ಉದ್ದೇಶ.
ಸ್ವಂತ ಏನಿಲ್ಲ ಸರ್, ಇದೇನು ಎಂತ ಆ ಸ್ವಂತ, ಮತ್ತೆ ಅದು ಬೇರೆ ಸ್ವಂತಗಳಲ್ಲ
ಇವತ್ತು ನಾನಿಲ್ಲಿ ಪ್ರಯಾಣಿಕನಾಗಿ ಬರ್ತಾ ಇದ್ದೀನಿ, ನೀವೊಬ್ಬ ನಾಲೆಡ್ಜ್ ಅವೇರ್ನೆಸ್ ಕೊಡೋದಕ್ಕೆ ನೀವು
ಸರ್. ಈ ಪ್ರಜಾಕೀಯ ಅನ್ನೋ ವಿಚಾರಕ್ಕೆ ನೀವು ವೋಟ್ ಹಾಕ್ತಂಗಿದ್ರು ಪರವಾಗಿಲ್ಲ, ಇಲ್ಲಿ ಸೆಲೆಕ್ಷನ್ ಯಾರು ಮಾಡ್ತಾರೆ? ಸರಿಯಾಗಿ ಕೆಲಸ ಮಾಡ್ದಂಗಿದ್ರೆ ಕರೆಕ್ಷನ್ ಯಾರು ಮಾಡ್ತಾರೆ?
ಈಗ ಯಾರನ್ನೂ ಬ್ಲೇಮ್ ಮಾಡೋದು, ನಮಗೆ ನಾವೇ ಬ್ಲೇಮ್ ಮಾಡ್ಕೋಬೇಕು.
ರಿಜೆಕ್ಷನ್ ಯಾರು ಮಾಡ್ತಾರೆ? ಅಲ್ಲಲ್ಲ.
ನೀವ್ ಎಷ್ಟು ಜಾಗೃತಿ ಮೂಡಿಸ್ತೀರೋ ಅಷ್ಟು ಜನ ಸೋಂಬೇರಿಗಳಾಗ್ತಾ ಇದ್ದಾರೆ ಇವಾಗ.
ಹಾ
ಯಾಕೆಂದ್ರೆ ಯಾರು ತಲೆ ನೀವು ನೀವು ಇಷ್ಟೇ ಎಫರ್ಟ್ ಆಗ್ತಾ ಇದ್ದೀರಲ್ವಾ, ನನಗೆ ಯಾಕೆ ಬೇಕು, ನಾನು ಎಲ್ಲೋ ಹೋಗ್ತಾ ಇದ್ದೀನಿ, ಏನಕ್ಕೆ ಹೋಗ್ತಾ ಇದ್ದೀನಿ, ಕೇಳಿಸ್ಕೊಂಡು ಹತ್ತು ನಿಮಿಷ. ಅದು ಆಗ್ಬಾರ್ದು, ಅದು ಆಗ್ತಿಲ್ಲ.
ಸರ್, ಒಂದ್ ಘಟನೆ ನಡೆಯುತ್ತೆ ನಿನ್ನೆ ಇದೇ ಟ್ರೈನಲ್ಲಿ ನಾನು ಹೋಗಿದೆ
ಅಲ್ಲ ರೀ, ಎಜುಕೇಶನ್ ಮಿನಿಸ್ಟರ್ ಕನ್ನಡ ಮಾತ್ರ ಬರಲ್ಲ, ಅವನ್ನ ಎಜುಕೇಶನ್ ಮಿನಿಸ್ಟರ್ ಮಾಡಿದೀವಿ.
ಸರ್. ಒಂದ್ ನಿಮಿಷ, ನಿಮಗೆ ಇನ್ನು ಇನ್ನೊಂದು ವಿಷಯ ಹೇಳ್ತೀನಿ. ಇವತ್ತು ಸರ್ ಸರ್ ದಯವಿಟ್ಟು ಸರ್ ದಯವಿಟ್ಟು ನಿಮಗೆ ಒಂದು ಮಾಹಿತಿ ಕೊಡ್ತೀನಿ.
ನಾಲ್ಕು ಲೈನ್ ಸೆಂಟೆನ್ಸ್ ಓದಕ್ ಬರಲ್ಲ, ನಮ್ ಚಪ್ಪಲಿ ತಗೊಂಡು ಹುಡ್ಕೋಬೇಕು.
ನೀವು ಹೇಳ್ತೀರಲ್ಲ ಅದಕ್ಕೆ ಅದಕ್ಕೆ ಮಾಹಿತಿ ಕೊಡ್ತೀನಿ. ನಮ್ಮ ಪ್ರಜಾಪ್ರಭುತ್ವದಲ್ಲಿ ಎಲೆಕ್ಷನ್ಗೆ ನಿಲ್ಲಬೇಕು ಅಂದ್ರೆ ಮೂರ್ ಮೂರು ಕ್ರೈಟೀರಿಯಾಗಳಿದಾವೆ. ಈ ದೇಶದ ಪ್ರಜೆ ಆಗಿರ್ಬೇಕು, ಇಷ್ಟು ವಯಸ್ಸಾಗಿರ್ಬೇಕು, ವೋಟಿಂಗ್ ಪವರ್ ಇರಬೇಕು. ಇಷ್ಟೇ ಅಲ್ವಾ ಸರ್ ಇರೋದು? ಅವನು I A S ಮಾಡಿರ್ಬೇಕು ಅಂತಿಲ್ಲ, ಅವ್ನು ಕೆ ಎ ಎಸ್ ಮಾಡಿರ್ಬೇಕು ಅಂತಿಲ್ಲ. ಯಾಕಿಲ್ಲ ಹೇಳಿ?
ಅವನ ಮೇಲೆ I A S K S ಅಧಿಕಾರಿಗಳು ಇಟ್ಟಿದ್ದಾರೆ. ವಿದ್ಯಾಮಂತ್ರಿಗೆ I A S ಮಾಡಿರ್ಬೇಕು ಅಂತಿಲ್ಲ, ಅಥವಾ ಇನ್ನೇನೋ ಗೊತ್ತಿರ್ಬೇಕು ಅಂತಿಲ್ಲ. ನೀವು ಹೇಳಿದಂತ ಕೆಲಸ ಅಂದ್ರೆ ಪ್ರಜೆಗಳು ಹೇಳಿದಂತ ಕೆಲಸನ ಮಾಡ್ಬೇಕು ಅಂತಿರೋದು.
ಹೌದು,
ಆದ್ರೆ ಇವತ್ತಿನ ಮಾನದಂಡ ದುಡ್ಡಿರೋನ್ ಮಾತ್ರ ಎಲೆಕ್ಷನ್ ಅಲ್ಲಿ ನಿಲ್ಬಹುದು ಅನ್ನೋದಕ್ಕೆ ಬಂದು ನಿಲ್ಸಿದ್ರಿ.
ಅದೇ ಸ್ವಾಮಿ ಹೇಳ್ತಿರೋದು. ಒಬ್ಬ C M I P S officer ಕಪಾಳ ಕೊಡೆಯಕ್ಕೆ ಹೋಗ್ತಾನೆ, ಹಾ ನಾಲ್ಕು ಲಕ್ಷ ಶುಭವಾಗಲಿ ಅಂತ ಬರೆಯೋಕ್ ಬರಲ್ಲ ಅವನು. ಇವನಿಗೆ ಕನ್ನಡ ಸಂಸ್ಕೃತಿ ಸಚಿವನಿಗೆ ಶುಭವಾಗಲಿ ಅಂತ ಬರೆಯಕ್ ಬರಲ್ಲ.
Sir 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 ಇಲ್ಲಿ ಸರ್ ನೀವು ಸರ್ ಒಂದ್ ನಿಮಿಷ ಸರ್, ನಮ್ಮೂರಲ್ಲಿ ಏನ್ ಬೇಕು ಅನ್ನೋದನ್ನ ಬೇಡಿಕೆ ಹೇಳೋದಿದೆಯಲ್ಲ, ನಾವು ಅಲ್ಲಿ ಎಡವಿದೀವಿ.
ಎಜುಕೇಶನ್ ಮಿನಿಸ್ಟರ್ ನಾಲ್ಕು ಅಂತ ಸೆಲೆಕ್ಟ್ ಮಾಡಿ ಹೇಳ್ತೀನಿ. ಅದೇ ಹೇಳಿದ್ದು.
ನಮ್ಮೂರಲ್ಲಿ ರೋಡ್ ಬೇಕು ಅಂದ್ರೆ ಆತನ್ನ ರೋಡ್ ಮಾಡ್ಸಕ್ಕೆ ಸಂಬಳ ಕೊಟ್ಟಿದೀವಿ ಅಷ್ಟೇ ಸರ್ ಇರೋದು. ಅವ್ನ ಪ್ರತಿನಿಧಿ ಅಲ್ಲ ಅವನು. ಆಕ್ಚುಲಿ ಅವ್ನು ಏನು ಅಂದ್ರೆ ಹೇಳ್ಬೇಕು ಅಂದ್ರೆ ಕಾರ್ಮಿಕ, ನಾವು ದುಡ್ಡು ಕೊಟ್ಟು ಕೆಲ್ಸಕ್ಕೆ ಇಟ್ಕೊಂಡಿದೀವಿ.
ಏ ಅವ್ರ ಹಂಗ ಮಾಡ್ತಾರ ಸರ್, ಅವರೆಲ್ಲ ಫುಲ್ ಹಿಟ್ಲರ್ಗಳಾಗಿದ್ದಾರೆ.
ಅಲ್ಲಲ್ಲ, ನೀವು ಟಿವಿಯಲ್ಲಿ ಹೇಳಿ ಸರ್, ಈಗ ರಾಜ ಹುಲಿ ಅಂತ ತೋರಿಸ್ತಾರಲ್ವಾ ಸರ್, ಈ ಗದ್ದುಗೆ ಯಾರಿಗೆ, ಈ ಸಿಂಹಾಸನ ಯಾರಿಗೆ ಸರ್?
ಹಿಟ್ಲರ್ ಹಿಟ್ಲರ್
ಅಲ್ಲಿ ಅಲ್ಲಿ ಯಾಕೆ ಎಜುಕೇಟೆಡ್ಗಳಲ್ವಾ ಸರ್ ಅವರು? ಟಿವಿಯವರು ಯಾಕೆ ತೋರಿಸ್ತಾ ಇದಾರೆ ಸರ್ ಈ ತರನ? ಅಂದ್ರೆ ಇವತ್ತು ಬಾಂಬ್ ಬ್ಲಾಸ್ಟ್ ತೋರಿಸ್ತಾ ಇದಾರೆ, ಒಂದ್ ವಾರ ಝೂಮ್ ಹಾಕಿ ಅದನ್ನ ಬಾಂಬ್ ಬ್ಲಾಸ್ಟ್, ನೆಕ್ಸ್ಟ್ ಒಂದ್ ವಾರ ಆದ್ಮೇಲೆ ಬೇರೆ ಏನೋ ತೋರಿಸ್ತಾರೆ. ಈ ರೀತಿ ನಮ್ಮನ್ನ ಮಾನಸಿಕವಾಗಿ ಚೇಂಜ್ ಮಾಡ್ತಾ ಇದ್ದಾರೆ. ಸಮಸ್ಯೆಗಳು ಎಲೆಕ್ಷನ್ ಬಂದಾಗ ಬರೋದೇ ಇಲ್ಲಲ್ಲ ಸರ್.
ಸರ್, ಇದೆಲ್ಲ ಅವೆಲ್ಲ ಸರ್, ಅವರೆಲ್ಲ ಗ್ರೂಪ್ ಒಂದೇ ಸರ್.
ಎಲ್ರು ಹೇಳ್ತಾರೆ ಈಗ ಸರ್, ಎಲ್
ನೀವು ಯಾರು ಸಪೋರ್ಟ್ ಮಾಡಬೇಡಿ. ಅಲ್ಲ, ಪೊಲಿಟಿಷಿಯನ್ ಅವರೇ, ಮೀಡಿಯಾದವರು ಅವರೇ, ಆ ಗೌರ್ಮೆಂಟ್ ಹೈಯರ್ ಆಫೀಸರ್ಸ್ಗಳು ಅವರೇ ಸರ್.
ಸರ್ ಈಗ ನಾನ್ ಕೇಳ್ತಾ ಇರೋದು
ಹಿಂಗೆ ಹೇಳ್ತೀನಿ, ಬೇಜಾರು ಮಾಡ್ಕೊಂಬೇಡಿ. ಒಂದೇ ತಟ್ಟೆಲಿ ಊಟ ಮಾಡ್ತಾರೆ, ಒಂದೇ ಬೆಡ್ರೂಮ್ ಅಲ್ಲೇ ಮಲಗ್ತಾರೆ.
ಸರ್, ನಾನ್ ಕೇಳ್ತಾ ಇರೋದೇನು ಅಂದ್ರೆ ಎಲ್ರು ಹೊಟ್ಟೆಪಾಡು, ನನಗೂ ಹೊಟ್ಟೆಪಾಡು ಅಲ್ಲಲ್ಲ, ನಾವು ಹೊಟ್ಟೆಪಾಡಿಗೆ ಮಾಡ್ತಾ ಇದೀವಿ ಅಂತಾರೆ ಸರ್.
ಜನಗಳನ್ನ ಮಂಗನ್ ಮಾಡ್ತಾವ್ರೆ ಅಷ್ಟೇ. ಆ ಜನ ಅರ್ಥ ಆಗ್ತಿಲ್ಲ.
ಈ ಸಮಾಜ ಕೆಟ್ಟೋಯ್ತು ಸರ್, ನನ್ ಮನೆ ಸರ್, ನನ್ ಮಕ್ಳು ಸರ್.
ನಾನು ಎಷ್ಟೊಂದು ಸರಿ ಮಾಡಿ ನಿಮಗೆ ತುಂಬ ನಿಮ್ಗಿಂತ ಜಾಸ್ತಿ ರೋಷ ಇದೆ, ಮಾತಾಡೋದು ನಿಂತ್ಕೊಂಡ್ಬಿಟ್ರೆ ನಿಮ್ಗಿಂತ ಜಾಸ್ತಿ ಮಾತಾಡ್ತೀನಿ ನಾನು.
ಹಾ ಸಿಂಪಲ್ ಸರ್, ನಿಮಗೆ ಒಂದು ಐಡಿಯಾ ಹೇಳ್ಕೊಡ್ತೀನಿ.
ಆಯ್ತಾ, ಒಂದು ನಿಮಿಷ ಹೇಳ್ತೀನಿ ಕೇಳಿ.
ಅಲ್ಲಲ್ಲ, ಇವತ್ ನಿಮ್ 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 ಸ್ಟೇಟಸ್ ಹಾಕಿದ್ರೆ ಎಷ್ಟು ಜನ ನೋಡ್ತಾರೆ ಸರ್?
ಅಲ್ಲಲ್ಲ, ಒಂದ್ ನಿಮಿಷ ನೋಡ್ತಾರೆ ಎಲ್ಲರೂ
ಹೌದಲ್ವಾ ಸರ್? ನೀವು ನಾಳೆಯಿಂದ ಸ್ಟೇಟಸ್ ಇದು ನನ್ ದುಡ್ಡು ಅಂತ ಕಳಿ ಸರ್, ಇದು ನನ್ನ ರಸ್ತೆ ಅಂತ ಕಳಿ ಸರ್. ಏನೋ ಒಂದು ವಿಚಾರ ಬಂತು, ಒಳ್ಳೆ ವಿಚಾರ ಸರ್. ಪ್ರಜಾಕೀಯ ನಿಮಗೆ ಮುಂಚೆ ಗೊತ್ತಿತ್ತೋ ಗೊತ್ತಿಲ್ಲ ಸರ್? ನಾನು ಹೇಳಕ್ಕೂ ಮುಂಚೆ ಗೊತ್ತಿತ್ತಲ್ಲ ಸರ್? ನೀವ್ ಎಷ್ಟು ಜನ ಕೇಳಿದ್ರಿ ಸರ್?
ಸರ್. ನಾನು ಪಕ್ಷ, ನಾನು ಪ್ರಜಾಕೀಯ ಅಂತ ಹೇಳಲ್ಲ, ಕಾಂಗ್ರೆಸ್ ಅಂತ ಬಿಜೆಪಿ ಅಂತ ಹೇಳಲ್ಲ.
ಅಲ್ಲಲ್ಲ, ಒಂದ್ ವಿಚಾರ ವಿಚಾರ ಅಲ್ಲ
ಒಳ್ಳೆ ವಿಚಾರ ಇದೆಯಾ, ಇದನ್ನ ಮಾಡಪ್ಪ ಅಂತ ಹೇಳಿ.
ಅಲ್ಲಲ್ಲ, ನೀವ್ ಹೇಳೋದಕ್ಕೆ ಒಂದ್ ಮೊಬೈಲ್ ಇದೆ, ಒಂದ್ ಟೆಕ್ನಾಲಜಿ ಇದೆ, ಒಂದೇ ಒಂದ್ ಬಟನ್ ಆದ್ಮೇಲೆ ಸಾವಿರ ಜನ ಕೇಳ್ಬೋದು.
ಇವತ್ತಿನ ಮೊಬೈಲ್, ಇವತ್ತಿನ ಟೆಕ್ನಾಲಜಿ ಒಳ್ಳೇದಕ್ಕೆ ಯೂಸ್ ಆಗ್ತಿಲ್ಲ ಸರ್.
ಮಾಡೋಣ ಸರ್, ಮಾಡೋಣ ಸರ್.
ಫಾರ್ your information, ಮಕ್ಕಳ ಕೈಲಿ ಕೊಡಿ ನೋಡಿ, ಮಗು ಗೇಮ್ ಆಡ್ತಾ ಇದೆ. ಒಬ್ಬ ಕಾಲೇಜ್ ಹುಡುಗನ್ ಕೊಡಿ, ಮೂವಿ ನೋಡ್ತಾ ಇರ್ತಾನೆ, ಇಲ್ಲ ಸಾಂಗ್ ಕೇಳ್ತಾ ಇರ್ತಾನೆ.
ಸರ್ ನಾವು ಆಗಲ್ಲ ಅನ್ನೋದು ಬಿಟ್ಬಿಡೋಣ ಸರ್.
ಒಬ್ಬ ವಯಸ್ಸಾದವ್ರಿಗೆ ಕೊಡಿ, ಭಜನೆ ಕೇಳ್ತಾ ಇರ್ತಾರೆ. ಇಷ್ಟು ಬಿಟ್ಕೊಟ್ರೆ ಸಾಮಾಜ ಹುಬ್ಳಿ ಹುಬ್ಳಿ
ಸರ್, ಈ ಈ ಟ್ರೈನ್ ಎಲ್ಲಿ ಹೋಗ್ತಾ ಇದೆ? ಈ ಟ್ರೈನ್ ಶಿವಮೊಗ್ಗ ಹೋಗ್ತಾ ಇದೆ, ಹುಬ್ಳಿ ಹೋಗ್ತಾ ಇದೆ. ನೀವ್ ಎಲ್ಲಿ ಹೋಗ್ತಾ ಇದ್ದೀರಾ?
ಕಡೂರು
ಕಡೂರಿಗೆ ಹೋಗ್ತೀವಿ ಅಂತ ಟಿಕೆಟ್ ತಗೊಂಡಿದೀವಿ. ಆಕ್ಸಿಡೆಂಟ್ ಆದ್ರೆ ಅಲ್ವಾ? ಆ ಹೋಗ್ ಬಿಡ್ಕಣ
ಇದು ನೆಗೆಟಿವ್ ತಗೊಳ್ಳಿ ನೀವು. ಹೇಳ್ತೀವಿ ಒಂದು ನಿಮಿಷ ನಿಮಿಷ ಈಗ ಹೇಳೋದಲ್ಲ, ಈಗ ಏನಾಗ್ತದೆ ಗೊತ್ತಾ?
ಅಲ್ಲಲ್ಲ, ಹೋಗ್ ಬಿಡ್ಕಣ
ಈಗ ನಾನು ಇಷ್ಟ ಹಚ್ಕೋತಿದ್ದೀನ ಅಥವಾ ನೀವು ನೋಡಿದ್ರೆ ಏನ್ ಗೊತ್ತಾ, ಲೇ ಎಷ್ಟು ದಿನ ಬದುಕ್ತೀಯ ನೀನ್, ಹೆಂಡತಿ ಮಕ್ಳು ನೋಡ್ಕೊಂಡು ಆರಾಮಾಗಿರೋ ನೀನು ಅಂತಾರೆ. ಈಗ ನೀವು ಹೇಳಿದ್ರೆ ಯಾವ ಕ್ಷಣ ಏನ್ ಬೇಕು ಅಲ್ಲ, ಆ ಮನಸ್ಥಿತಿ ಬಂದ್ ನಿಂತಿರ್ ಜನ
ಅಲ್ಲ. ಎಲ್ರು ಮಾಡ್ತಾ ಇರೋದು ಅವ್ರ ಹೆಂಡತಿ ಮಕ್ಳಿಗೆ. ಹೊರಗಡೆ ಬಂದ್ರೆ ಆ ಹೆಂಡತಿ ಮಕ್ಳು ಬದುಕಕ್ಕೆ ಏನ್ ಮಾಡ್ಬೇಕು ಮತ್ತೆ?
ಅಲ್ಲ. ಆ
ಅದೇ ಗುಂಡಿ, ಅದೇ ಗೊಟ್ರು, ಅದೇ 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 ಅದೇ
ಸರ್. ಊರ್ ದನ ಕಾಯಿ ಗೌಡ ಅನ್ಸ್ಕೊಳ್ಳೋದು ಅದು ಹಳೆಯ ಕಾಲದಲ್ಲಿ ಇತ್ತು
ಸರ್. ಇದು ನಾನು ಹೇಳ್ತಾ ಇರೋದು, ಇಲ್ಲಿಗೆ ಯಾರನ್ನು ಗೌಡನ್ ಮಾಡಬೇಡಿ, ಯಾರನ್ನು ದೊಡ್ಡ ಹಸ್ತಿಗೆ ಇದನ್ನ ಇಡಬೇಡಿ. ನೀವು ನಿಮ್ಮ ಪವರ್ ಇದೆಯಲ್ಲ ವೋಟಿಂಗು, ಬೂತ್ ಒಳಕ್ ಹೋದಾಗ ನಿಮಗೆ ನಿಮ್ದೇ ಆದ ಶಕ್ತಿ ಇದೆ. ನೀವು ಎಲ್ಲಿ ಒತ್ಬೇಕೋ, ಎಲ್ಲಿ ಏನ್ ವಿಚಾರಕ್ಕೆ ಒತ್ಬೇಕೋ, ಅಥವಾ ಯಾರೇ ಒಬ್ಬ ಬಂದು ಈ ತರ ಕೆಲಸ ಕೊಡ್ರಿ ಅಂತ ಕೆಲಸ ಕೊಡ್ರಿ ಅಂತ ಕೇಳ್ತಾ ಇಲ್ಲ, ನನಗೊಂದು ಚಾನ್ಸ್ ಕೊಡ್ರಿ ಅಂತ ಕೇಳ್ತಾ ಇದಾರೆ. ಕೇಳಿದಾಗ ನಿನಗೆ ಯಾಕೆ ಚಾನ್ಸ್ ಕೊಡ್ಬೇಕಪ್ಪ, ನಿನ್ ವಿಚಾರ ಏನೈತೆ ಹೇಳಪ್ಪ, ನೀನ್ ಹೆಂಗ್ ಮಾಡ್ತೀಯ ಅಂತ ಹೇಳಪ್ಪ, ಮಾಡ್ದಂಗಿದ್ರೆ ಕೆಳಗೆ ಇಳಿತೀಯ ಅಂತ ಹೇಳಪ್ಪ.
ಸರ್. ಜಸ್ಟಿಫೈ ಎಲ್ಲರೂ ಕೊಡ್ತಾರೆ ಸರ್. ಇವತ್ತು ನಾನು ನಿಮ್ಮ ಬೇಜಾರ್ ಮಾಡ್ಕೊಂಬೇಡಿ, ಇವತ್ತು ನಿಮಗೆ ಈ ದೋಷ ಅಧಿಕಾರ ನಿಮ್ ಕೈ ಸಿಗ್ಲಿ, ನೀವು ಯಾವ ಮೂಮೆಂಟ್ ಅಲ್ಲಿ ಹೆಂಗ್ ಚೇಂಜ್ ಆಗ್ತಾರೋ ಗೊತ್ತಿಲ್ಲ.
ನಾನು ಅದಕ್ಕೆ ಹೇಳ್ತಾ ಇದ್ದೀನಿ ಸರ್, ಅಧಿಕಾರ ಈ ಪಕ್ಷದಲ್ಲಿ ನಿಮಗೆ ಅದಕ್ಕೆ ಹೇಳ್ತೀನಿ, ಆರು ತಿಂಗಳಿಗೆ ಪೋಲಿಂಗ್ ಆಗುತ್ತೆ.
ನಾನು ನಿಮ್ಮ ನಮ್ಮ ನಿಮ್ಮನ್ನ ನಂಬಂಗಿಲ್ಲ, ಹಿಂಗ್ ಅನ್ಕೊಂಡೆ ಬಂದ್ರು ಅವರು, ಅವರೆಲ್ಲ ಹಿಂಗ್ ಅನ್ಕೊಂಡೆ ಬಂದಿದ್ದು.
ಆ ಆರು ತಿಂಗಳಿಗೆ ಇಲ್ಲ ಇಲ್ಲ ಸರ್, ಯಾರಂದಿದೆ ಸರ್? ನಾನು ಇವತ್ತು ನಾನು ಬರ್ಕೊಡ್ತೀನಿ ಆರು ತಿಂಗಳಿಗೆ.
ಎಕ್ಸಾಂಪಲ್ ಕೊಡ್ತಿರೋದು ನಿಮ್ಮಲ್ಲಿದೆ
ನಾನು ಆರು ತಿಂಗಳಿಗೆ ರೈಟ್ ಟು ರೀಕಾಲ್ ಇದೆ ಈ ಪಕ್ಷದಲ್ಲಿ, ರೈಟ್ ಟು ರೀಕಾಲ್ ನಾವು ಮಾಡ್ತಾ ಇದೀವಿ. ಅದು ಸಾಂವಿಧಾನಿಕವಾಗಿ ಬರೋಕ್ಕೂ ಮುಂಚೆ ನಾವೇ ಮಾಡ್ತಾ ಇದೀವಿ. ಏನೋ ನಾನು ಈ ಅಧಿಕಾರಕ್ಕೂ ಬರೋಕ್ಕೂ ಮುಂಚೆ ಈ ರೀತಿ ಹೇಳ್ಕೊಂಡೇ ಬಂದಿದ್ದೀನಿ, ಈ ರೀತಿ ನಾನು ಕೆಲಸಕ್ಕೆ ವಾಪಸ್ ರಾಜೀನಾಮೆ ಕೊಡ್ತೀನಿ, ನೀವು ಸರಿಯಾಗಿ ಆರು ತಿಂಗಳಿಗೆ ಕೆಲಸ ಮಾಡ್ದಂಗಿದ್ರೆ ಅಂತ ಹೇಳಿದೀವಿ. ನೀವು ವಾಪಸ್ ಇಳಿಸ್ರಿ ಅವನ್ನ. ಪೋಲಿಂಗ್ ಇದೆ, ಪ್ರತಿ ಆರು ತಿಂಗಳಿಗೆ ಒಂದ್ಸಲಿ ಪೋಲಿಂಗ್ ಇದೆ.
ಸರ್.
ಇವ್ರು ಮಾಡ್ಲಿಲ್ಲ ಅಂದ್ರೆ ಸರ್, ಇವ್ರು ಮಾಡ್ಲಿಲ್ಲ ಅಂದ್ರೆ ಇದಕ್ಕೊಂದು ಹೋರಾಟ ಅವತ್ ಮಾಡೋಣ ಸರ್.
ಬ್ಯಾಗ್ ಅಲ್ಲೇ ಐತೆ. ಇದಕ್ಕೆಲ್ಲದಕ್ಕೂ ನಮ್ಮ ದೇಶದ ಸಂವಿಧಾನ ಅಂತ ಈ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಅದೇ ಕಲ್ ಅದೇ ಕರಪ್ಟ್ ಆಗಿದೆ.
ಮತ್ತೆ ಯಾವನಾರ ಇಟ್ಕೊಂಡಿರ್ಬೋದು.
ಅದನ್ನ ಸರಿ ಮಾಡೋಕ್ ನಿಮ್ ಕೈ ಸಾಕ ತಾಕತ್ತಿದ್ಯಾ? ನನ್ ಕೈಲಿಲ್ಲ, ನಿಮ್ ಕೈಲಿಲ್ಲ. ಜನನ್ ಸರಿ ಮಾಡಿ ಸರ್. ಜಡ್ಜ್ ಕರಪ್ಟ್ ಆಗಿದ್ದಾನೆ ಸರ್, ಲಾಯರ್ ಕರಪ್ಟ್ ಆಗಿದ್ದಾನೆ, ಯಾರ ಮೇಲೆ ಕೇಸ್ ಹಾಕ್ತೀರಾ ನೀವು?
ನಾವು ಓಟ್ ಹಾಕರ್ ಕರಪ್ಟ್ ಆಗಿದೀವಿ ಅಂತ ಅವ್ರು ಹೇಳ್ತಾರೆ
ಅಲ್ಲಲ್ಲ, ಕೊನೆಗೆ ಅಲ್ಲಿಗೆ ಹೋಗೋದು,
ಸರ್. ನಾವು ಸರಿಯಾಗಿ ಕೂಡ ನಿಂತ ನೆಲದಲ್ಲಿ ನಾವು ಸರಿಯಾಗಣ ಸರ್.
ಕೊನೆಗೆ ಅಲ್ಲಿಗೆ ಹೋಗೋದು.
ನಾವ್ ಇವತ್ತು ಸರ್ ನಮ್ಮನ್ನ ನಾವು ನಂಬಿ, ನಾವು ದಯವಿಟ್ಟು ನಾನು ಪ್ರಜಾಕೀಯ ನಂಬಿ ಅಂತ ಹೇಳ್ತಾ ಇಲ್ಲ, ನೀವು ನಿಮ್ಮನ್ನ ನಂಬಿ ಸರ್.
ಇನ್ ಯಾರನ್ನ ನಂಬ್ತೀರಾ ನೀವು? ನಾನು ನಿಮಗೆ ದೇವರನ್ನ ಬೈತಿಲ್ಲ, ನಾನು ಜನರಿಕ್ ಆಗಿ ಮಾತಾಡ್ತಾ ಇದ್ದೀನಿ, ಪಕ್ಷದ ಹೆಸರು ಹೇಳ್ತಿಲ್ಲ ನಾನು.
ನೀವು ನೀವು ಓಟ್ ಹಾಕ್ಬೇಕಾರೆ ನಿಮ್ಮನ್ನ ನೀವು ನಂಬಿ ಓಟ್ ಹಾಕಿ, ನಿಮ್ಮ ವಿಚಾರಗಳಿಗೆ ಓಟ್ ಹಾಕಿ, ನಿಮ್ಮ ಟ್ಯಾಕ್ಸಿಗೆ ಓಟ್ ಹಾಕಿ ಸರ್.
ನಿಮ್ಮಲ್ಲಿರ್ತಕ್ಕಂಥ ಈ ಮನೋಭಾವ, ನನ್ನಲ್ಲಿರ್ತಕ್ಕಂಥ ಈ ಮನೋಭಾವ ಅಧಿಕಾರ ಸಿಕ್ಕ ಮೇಲೆ, ಹಣ ಸಿಕ್ಕ ಮೇಲೆ ಇರಲ್ಲ.
ಎಷ್ಟೋ ಜನಕ್ಕೆ ಈಗ ಇಲ್ಲಿ ಸರ್ ನಾನ್ ಕೇಳ್ತಾ ಇರೋದು ಅವ್ನ್ ಓಟ ಗೆಲ್ಸ್ತಿರಲ್ಲ ಅವನನ್ನ ಹೇಳ್ತಾ ಇಲ್ಲ ಸರ್. ನಾವೊಬ್ಬ ಪ್ರಜೆಯಾಗಿ ನಿಮ್ಮನ್ನ ನೀವು ನಂಬಿ, ನೀನ್ ಓಟ್ ಹಾಕಿದೀನಪ್ಪ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ಹೇಳುವಂತ ಧೈರ್ಯ ಬರ್ಲಿ, ಅದನ್ನ ಹೇಳ್ತಾ ಇರೋದು.
ನಾನು ಯಾರು ನಂಬೋದು ಅಂತ ನಿಮಗೆ ಕೇಳ್ತಿರೋದು. ಅದನ್ನೇನಪ್ಪ ಹಾ ಅದಿಲ್ಲ.
ದಯವಿಟ್ಟು
ಇವತ್ತು ನಾನು ಓಪನ್ ಆಗಿ ಹೇಳ್ತೀನಿ ಕೇಳಿ, I A S ಆಫೀಸರ್ನು ಬಿಟ್ಟಿಲ್ಲ, I P S ಆಫೀಸರ್ನು ಬಿಟ್ಟಿಲ್ಲ, ಕೆ ಎಸ್ ಆಫೀಸರ್ನು ಯಾವನ್ನು ಬಿಟ್ಟಿಲ್ಲ ನಾನು.
Thank you sir. ಅದನ್ನ ಮಾಡೋಣ ಸರ್, ದಯವಿಟ್ಟು ಪ್ರಶ್ನೆ ಮಾಡೋಣ.
ಅದು ಮಾಡ್ಬೇಕು, ಮಾಡಿ
ಇವತ್ತು ನಾವು ಅಲ್ಲಿ ನಮ್ಮ ನಮ್ಮ ಮೇಲೆ ಅಲ್ಲೇ ಆಯ್ತು. ಮೂರು ಕಾಲಿಗೆ ಏನೋ ಈ ಟ್ರೈನಲ್ಲಿ ನಾವು ಕೃಷಿ ಮೇಳಕ್ಕೆ ಬಂದಿದ್ದು, ಆ ಯಶವಂತಪುರದಲ್ಲಿ ಇಳಿದಿದ್ದು. ಯಾರೋ ಮೂರ್ ಜನ ಬರ್ತಾರೆ, ಆ ಹುಡುಗರು ಬಂದು ನೂರು ರೂಪಾಯಿ ಕೊಡು ಅಂತಾರೆ. ಬರೇ ನೂರು ರೂಪಾಯಿ, ನೂರು ರೂಪಾಯಿ ಕೊಡಿಲ್ಲ ಅಂತ ಮಚ್ಚಿ ತೆಗಿತಾನೆ, ಅಲ್ಲೇ ಮಾಡಕ್ ಬರ್ತಾನೆ. ತಕ್ಷಣ ನಾವು ಪೊಲೀಸ್ ಅಂತ ಹೇಳಿ ಕಿರ್ಚ್ಕೊಂಡು ಒಂದು ವಿಡಿಯೋ ಮಾಡ್ತೀವಿ, ಪೊಲೀಸ್ನವ್ರು ಕೊಡ್ತೀವಿ. ಇವರು ಇವತ್ತು ಅವರು ಪೊಲೀಸ್ನವರು ಆ ವಿಡಿಯೋ ನೋಡಿ ಅಥವಾ ಎಲ್ಲ ಫೆಸಿಲಿಟಿ ಇದನ್ನ ನೋಡಿ ಅವರು ಕಾರ್ಯ ಪ್ರವೃತ್ತಿ ಆಗ್ತಾರೆ. ಅಲ್ಲಿ ಲೈಟ್ ಇಲ್ಲ, ಕ್ಯಾಮ್ರಾ ಇಲ್ಲ, ಅದಕ್ಕೆ ಅರ್ಜಿ ಬರಿಬೇಕು, ಮಾಡ್ತಾ ಇದ್ದಾರೆ, ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಅಂದ್ರೆ ಅಲ್ಲಲ್ಲ ಹೇಳ್ತೀನಿ ಸರ್, ಈ ಇದನ್ನ ಫೇಸ್ಬುಕ್ ಅಲ್ಲೋ ಅಥವಾ ಇನ್ನೊಂದಲ್ಲೋ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟ ಮೇಲೆ ಸರ್ ನಮಿಗೂ ಹಿಂಗಾಯ್ತು ಸರ್ ಅಂತ ಎಷ್ಟೋ ಜನ ವಿಡಿಯೋ ಸಮೇತ ಹಾಕಿದ್ದಾರೆ. ಅಂದ್ರೆ ಈ ಜವಾಬ್ದಾರಿ ನಾನು ಹಾಕಿದ್ನಲ್ಲ, ಅದನ್ನ ಒಂದ್ ವಾರದಿಂದ ನಡೆದಿತ್ತಲ್ಲ, ಅವ್ನು ಹಾಕ್ಬೋದಿತ್ತಲ್ಲ.
ಸರ್. ಪೊಲೀಸ್ ರೌಡಿ ಎದುರು ಸರ್, ಅವ್ರ ಜೀವ ಅಲ್ವಾ? ನೀವು ಯಾರನ್ನ ಯಾರನ್ನ ನಂಬ್ಕೊಂಡು ನೀವು ಅಲ್ಲಲ್ಲ.
ಸರ್, ನಾನು ಹೇಳ್ತಾ ಇರೋದು ಈ ವಿಚಾರ ನಾನು ಹೇಳಿದ್ದಕ್ಕೆ ನಾನು ಹೇಳಿದ್ದಕ್ಕೆ ಅವ್ರು ಕೆಲಸ ಮಾಡ್ಲೇಬೇಕಾದ ಅನಿವಾರ್ಯತೆನೂ ಕೂಡ ಉಂಟಾಗುತ್ತೆ. ನಾನು ಹೇಳ್ದಂಗೆ ಆ ವಿಡಿಯೋನೋ ಮಾಡ್ದಂಗೆ ನೂರು ರೂಪಾಯಿ ಕೊಟ್ಟು, ಅಪ್ಪ ನೂರು ರೂಪಾಯಿ ಕೈ ತೊಳ್ಕೊಂಡೆ, ಅಥವಾ ನನಗೆ ಹೊಡ್ತಾ ಹೊಡೆದ ಹೊಡೆದ ಬಚ್ಚಲ್ ಅಲ್ಲೇ ಮಾಡ್ದ, ಅಯ್ಯೋ ಬದುಕಿದೆ ಹೆಚ್ಚು ಹೋಗೋಣ ಊರಿಗೆ ಅಂತ ಕಂಪ್ಲೇಂಟ್ ಅಂದ್ರೆ ಪೊಲೀಸ್.
ಹೌದು ಹೌದು,
ನಾನು ಅದಕ್ಕೆ ನಿನ್ನೆ ಹೋಗ್ಬೇಕಾದ್ರೆ ನಾವು ಸಹ ನಾವು ಕಂಪ್ಲೇಂಟ್ ಮಾಡಿ ಆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಇವತ್ತು ಮಾಜಾರ್ ಮಾಡಿ ನಾವು ಹೋಗ್ತಾ ಇದೀವಿ. ಈ ಜವಾಬ್ದಾರಿಗಳಿದಾವಲ್ಲ
ಅಷ್ಟು ಫ್ರೀ ಇದ್ರೆ ಓಕೆ ಸರ್.
ಸರ್.
ನಮ್ಮ
ಇವತ್ತು ಇಲ್ಲಿ ಟಾಯ್ಲೆಟ್ ಅಲ್ಲಿ ನೀರಿಲ್ಲ, ಉದಾಹರಣೆ ಹೇಳ್ತಾರೆ, ಒಂದು ಫೋಟೋ ಹೊಡಿರಿ, ಈ ಟಾಯ್ಲೆಟ್ ಅಲ್ಲಿ ನೀರಿಲ್ಲ, ಇದ್ರ ಜವಾಬ್ದಾರಿ ಯಾರಿದ್ದಾರೆ? ಹೌದಲ್ವಾ ಸರ್? ರೈಲ್ವೆ ಮಿನಿಸ್ಟರ್ ಆ ಕೆಲಸನಾರು ಆಗ್ಬೇಕಲ್ಲ ಸರ್. ಟೆಕ್ನಾಲಜಿ ಗೊತ್ತಿರೋರು ಎಲ್ಲರ ಹತ್ರ ಮೊಬೈಲ್ ಇಲ್ಲ ಪಾಪ ಅಂದ್ರೆ ನಾವು ಮಾಡೋಣ
ಹೌದು, ತಲುಪಿಸ್ಬೇಕು. ಹೇಳಕ್ ಭಯ ಇದೆ ರೀ ಜನಗಳಿಗೆ, ತುಂಬಾ ಭಯ.
ಸರ್. ಸರ್, ನೀವು ದಯವಿಟ್ಟು ಈ ಈ ರೀತಿ ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ ಭಗ ಭಯ ಪಟ್ಕೊಂಡು ಇದ್ದಿದ್ರೆ ಈ ಸ್ವತಂತ್ರನ ಸಿಗ್ತಾ ಇರ್ಲಿಲ್ಲ
ಆ ಭಯನ ಹೋಗಿಸ್ಬೇಕು. ಇದು ಯಾವಾಗ ಅಪ್ಲಿಕೇಬಲ್ ಆಗುತ್ತೆ ಗೊತ್ತಾ? ಹಿಂದಿನ ಒಂದು ಕಹಾವತ್ತಿದೆ, ಏಕ್ ನಂಗಾವತ್ತೋ ಬೇಷರಂ, ಸಬ್ ನಂಗಾವತ್ತೋ ಈ ಒಂದೇ ಮಾತರ. ಒಬ್ಬ ಬೆತ್ತ ಹೋದ್ರೆ ತೂ ಕೊಳಕ್ ನನ್ ಮಗ ಅಂತಾರೆ. ಒಂದ್ ಐವತ್ತು ಜನ ಹೋಗ್ರಿ, ಓ ಯಾವ್ದೋ ಯಾತ್ರೆಗೆ ಹೊರಟಿಯೇನೆ ಅಂತಾರೆ. ಅಂತ ಪ್ರಪಂಚದಲ್ಲಿ ಬರುತ್ತೆ.
ಸರ್. ಅದಕ್ಕೆ ಪವರ್ ಇರೋದು ಅದೇ ವೋಟಿಂಗ್ ಅಲ್ಲಿ ಇರೋದು.
ಅದಾಗಬೇಕು.
ಆ ವೋಟಿಂಗ್ ಆ ಒಳ್ಳೆ ರೀತಿ ಮಾಡೋಣ ದಯವಿಟ್ಟು ಆ ವೋಟಿಂಗ್.
ಮಾಡಿ, ಒಳ್ಳೇದ್ ಮಾಡಿ, ನಿಜ ನಮಗೂ ಖುಷಿ.
ಮೊದ್ಲೇ ಜನ ಒಗ್ಗಟ್ಟಾಗಬೇಕು ಅಂದ್ರೆ ಮಾತ್ರ ಒಂದು ಪಕ್ಷ ಗೆಲ್ಲಕ್ ಸಾಧ್ಯ, ಕೆಲಸ ಮಾಡಕ್ ಸಾಧ್ಯ.
ಹಾ ಸರ್, ಈ ವಿಚಾರ ನಿಮಗೆ ಗೊತ್ತಿರ್ಲಿಲ್ಲ, ಗೊತ್ತು ಮಾಡೋದಷ್ಟೇ ನನ್ನ ಕೆಲಸ. ಒಗ್ಗಟ್ಟಾಗೋದು ಬಿಡೋದು, ನಿಮ್ಮ ಮನೇಲಿ ನಾಲ್ಕು ಕೋಟಿ ಇರ್ತಾವಲ್ಲ, ಆ ನಾಲ್ಕು ಕೋಟಿ ಜನಗಳಿಗೆ ಈ ವಿಚಾರ ಕೋಟ್ ಹಾಕ್ರಿ. ಯಾರೋ ಬಂದು ಐನೂರು ರೂಪಾಯಿ ಕೊಟ್ರೆ, ಸಾವಿರ ರೂಪಾಯಿ ಕೊಟ್ರೆ ಮುಖದ ಮೇಲೆ ಹೊಸಿರಿ
ಒಬ್ಬ ಒಬ್ಬ ಜನ ಒಗ್ಗಟ್ಟಾದ ಅಂತಂದ್ರೆ ನೀವು ಕೇಳಕ್ಕೆ ಯಾರಾದ್ರೂ ಕೇಳಬಹುದು ಹಿಡಿದು, ಆ ಧೈರ್ಯ ಇರುತ್ತೆ.
ಅಲ್ವಾ ಸರ್? ಇದೇ ಒಗ್ಗಟ್ಟು. ಒಗ್ಗಟ್ಟು ಅಂದ್ರೆ ಮತ್ತೆ ರೋಡಲ್ಲಿ ಬ್ಯಾನರ್ ಇಟ್ಕೊಂಡು ನಾವೇನೋ ಮಾಡ್ತೀನಿ ಅದೆಲ್ಲ ಒಗ್ಗಟ್ಟು. ಸಿಂಪಲ್. ನೀವು ನೀವು ನಿಮ್ಮ ಮನೆ ಒಳಗೆ ವಿಷಯ ಹೇಳ್ಕೊಳ್ಳಿ, ಚರ್ಚೆ ಮಾಡ್ಕೊಳ್ಳಿ, ಆಗುತ್ತೆ
ಬೇರೆ ವಿಚಾರ ಯಾರು ಬೇಡ, ನಮ್ಮ ವಿಚಾರ ಬೇಕಾ ಆಗ್ಬೇಕು ಇಲ್ಲ ಅನ್ನೋದಿಲ್ಲ.
ಇಲ್ಲ, ಒಳ್ಳೇದು. ಹೌದು, ಕ್ರಾಂತಿ ಆಗ್ಬೇಕು, ಒಳ್ಳೇದಾಗ್ಲಿ.
ಆಗುತ್ತೆ ಖಂಡಿತ sir. Thank you, thank you, thank you youth sir.